ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯರತ್ನದೀಪಂ ಆಜಾನುಬಾಹುಮರವಿಂದದಲಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾವನಿಮಗಾಃ. ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ. ನಮೋ ವಸ್ತಾತ್ವಿಕಾ ದೇವಾ ವಿಷ್ಣುಭಕ್ತಿಪರಾಯಣಾಃ. ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾ ವಿಷ್ಣುಹೃದಯಾಸ್ತಾನ್ನಮಸ್ತೆ ಗುರುನ್ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ರಾಮಾಯಣದ ಜೀವನ ಮೌಲ್ಯಗಳನ್ನು ತಿಳಿಯುವ ನಿಟ್ಟಿನಲ್ಲಿ ಕಲಿಕಾಲದಲ್ಲಿ ಜನರು ಯಾವ ರೀತಿಯಾಗಿ ಅಧರ್ಮಕ್ಕೆ ಒಗ್ಗಿಕೊಳ್ತಾರೆ ಅನ್ನುವ ಅಂಶವನ್ನು ಸ್ವಲ್ಪ ಹಿಂದೆ ನೋಡಿದ್ವಿ. ಗಂಡು ಹೆಣ್ಣು ಮನೆಯಲ್ಲಿರುವ ವ್ಯಕ್ತಿಗಳು ಅಧರ್ಮಕ್ಕೆ ಒಗ್ಗಿಕೊಳ್ಳುತ್ತಾರೆ ಮಾತ್ರ ಅಲ್ಲ, ಇಡೀ ಸಮಾಜವೇ ಅಧರ್ಮವನ್ನು ಆಚರಣೆ ಮಾಡ್ತಾರೆ ಅನ್ನುವ ಅಂಶವನ್ನು ಕೂಡ ಪುರಾಣ ತಿಳಿಸಿಕೊಡ್ತಾ ಇದೆ. ಪಾಖಂಡಾಲಾಪನಿರತಾಃ ಪಾಖಂಡಜನ ಸಂಗಿನಃ ಯದಾ ದ್ವಿಜಾ ಭವಿಷ್ಯಂತಿ ತದಾ ವೃದ್ಧಿಂಗತಃ ಕಲಿಹಿ. ದ್ವಿಜರು ಅಂತ ಹೇಳಿದರೆ ಎರಡು ಜನ್ಮವನ್ನು ಪಡೆದವರು ಅಂತ ಅರ್ಥ. ಪೂರ್ವಕಾಲದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನತಕ್ಕಂಥ ನಾಲ್ಕು ವರ್ಣದ ವಿಭಾಗ ನಡೆದಿತ್ತು. ಇದರಲ್ಲಿ ಬ್ರಾಹ್ಮಣ, ಕ್ಷತ್ರಿಯ ಮತ್ತು ವೈಶ್ಯ ಈ ಮೂರು ವರ್ಗದವರನ್ನು ದ್ವಿಜರು ಅಂತ ಕರೀತಿದ್ರು. ಈ ದ್ವಿಜರು ಅಂದರೆ ಬ್ರಾಹ್ಮಣರಾಗಲಿ, ಕ್ಷತ್ರಿಯರಾಗಲಿ, ವೈಶ್ಯರಾಗಲಿ, ಅವರು ಪಾಖಂಡಾಲಾಪ ನಿರತಾಹ ಅಂದರೆ ವೇದವನ್ನು ಬಹಿಷ್ಕರಿಸುವ, ಧರ್ಮವನ್ನು ಧಿಕ್ಕರಿಸ್ತಕ್ಕಂತಹ ಏನು ಮಾತುಗಳಿದ್ದಾವೆ ಅಂತಹ ಮಾತುಗಳನ್ನೇ ಜನ ಆಡಿಕೊಳ್ಳಿಕ್ಕೆ ಆರಂಭ ಮಾಡ್ತಾರಂತೆ. ಬ್ರಾಹ್ಮಣನಾಗಿ ಭಗವಂತನನ್ನು ನಂಬಬೇಕು, ವೇದವನ್ನು ಗೌರವಿಸಬೇಕು ಅನ್ನತಕ್ಕಂತಹ ಸಂದರ್ಭದಲ್ಲೂ ಕೂಡ ಅವನು ವೇದಕ್ಕೆ ವಿರೋಧಿಯಾದ ಮಾತುಗಳನ್ನು ಆಡಲಿಕ್ಕೆ ಆರಂಭ ಮಾಡಿದರೆ ಆವಾಗ ಧರ್ಮ ಅದು ಹಾದಿ ತಪ್ಪುತ್ತದೆ. ಕ್ಷತ್ರಿಯನಾದವನು ದೇಶವನ್ನು ಆಳುವ ಜವಾಬ್ದಾರಿಯನ್ನು ವಹಿಸಿಕೊಂಡವನು, ಅವನು ಧರ್ಮ ಮಾರ್ಗಕ್ಕೆ ಸರಿಯಾಗಿ ಅವನು ತನ್ನ ಜೀವನವನ್ನು ರೂಪಿಸಿಕೊಂಡರೆ, ಜಗತ್ತು ಆ ರೀತಿಯಾಗಿ ನಡೀಬೇಕು ಅನ್ನತಕ್ಕಂಥ ಶಾಸನಕ್ಕೆ ಅವನು ಬದ್ಧನಾಗಿದ್ದರೆ ಆವಾಗ ಜನರೆಲ್ಲ ಸುಸೂತ್ರವಾಗಿ ಧರ್ಮ ಮಾರ್ಗದಲ್ಲಿ ನಡೆಯುವ ಸಾಧ್ಯತೆ ಇದೆ. ಆದರೆ ಜಗತ್ತನ್ನು ಆಳತಕ್ಕಂಥ ಕ್ಷತ್ರಿಯನ್ನೇ ಅವನು ಪಾಖಂಡ ಅಂದರೆ ಧರ್ಮಬಾಹಿರವಾಗಿರತಕ್ಕಂತಹ ಮಾತುಗಳನ್ನು ಆಡಲಿಕ್ಕೆ ಆರಂಭ ಮಾಡಿದರೆ ಅಥವಾ ಧರ್ಮಬಾಹಿರವಾಗಿರತಕ್ಕಂತಹ ಆಚರಣೆಗಳನ್ನು ಮೈಗೂಡಿಸಿಕೊಂಡ್ರೆ ಆವಾಗ ಧರ್ಮ ಪೂರ್ತಿ ತಳಕ್ಕೆ ಸೇರುವ ಅಪಾಯ ಇದೆ. ಅದೇ ರೀತಿ ವೈಶ್ಯರಾದವರು ಕೂಡ ಧಾರ್ಮಿಕ ಪ್ರಜ್ಞೆಯನ್ನು ಉಳಿಸಿಕೊಂಡು ತಾವು ಮಾಡತಕ್ಕಂತಹ ವ್ಯಾಪಾರ ಅಥವಾ ಪಶುಸಂಗೋಪನೆ ಇತ್ಯಾದಿಗಳಲ್ಲಿ ಅವರು ಪ್ರವೃತ್ತರಾಗಿದ್ದರೆ ಆವಾಗ ಜಗತ್ತಿನಲ್ಲಿ ಕೊಂಡುಕೊಳ್ಳುವ ವ್ಯವಹಾರದಲ್ಲಿ ಧರ್ಮ ಉಳೀತದೆ. ಇಲ್ಲದಿದ್ದರೆ ಯಾರು ತುಂಬ ಸಂಪನ್ನನೋ ಅವನು ಅವನಿಗೆ ಬೇಕಾದ ಎಲ್ಲ ವಸ್ತುಗಳನ್ನು ಪಡ್ಕೊಳ್ಬಹುದು. ಯಾರಿಗೆ ಸಂಪತ್ತಿನ ಕೊರತೆ ಇದೆಯೋ ಅವನಿಗೆ ದಿನನಿತ್ಯಕ್ಕೆ ಬೇಕಾದ ವಸ್ತುಗಳೂ ಸಿಗದೇ ಇರತಕ್ಕಂಥ ಪರಿಸ್ಥಿತಿ ಜಗತ್ತಿನಲ್ಲಿ ನಿರ್ಮಾಣ ಆಗುತ್ತೆ. ಹೀಗಾದಾಗ ಧರ್ಮ ದಾರಿ ತಪ್ಪುತ್ತದೆ. ಮುಖ್ಯವಾಗಿ ಕಲಿಯುಗದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅನ್ನಕ್ಕೋಸ್ಕರ ಕಷ್ಟಪಡತಕ್ಕಂಥ ಸಂದರ್ಭ ಇದೆ. ನಮ್ಮ ಈ ಶರೀರಕ್ಕೆ ಯಾವತ್ತಿನವರೆಗೆ ಸರಿಯಾದ ರೀತಿಯಲ್ಲಿ ಅನ್ನ ಮತ್ತು ಆಹಾರ ಇದು ಪೂರೈಕೆ ಆಗ್ತಾ ಇರುತ್ತೋ ಅಲ್ಲಿವರೆಗೆ ಜೀವನದಲ್ಲಿ ದೊಡ್ಡ ಸಮಸ್ಯೆಗಳು ಅಂತ ಬೇರೆ ಕಾಣೋದಿಲ್ಲ. ಅನ್ನಕ್ಕೆ ತತ್ವಾರ ಬಂದರೆ ಆವಾಗ ಮನುಷ್ಯ ಅನ್ನಕ್ಕೋಸ್ಕರವಾದರೂ ದಾರಿ ತಪ್ಪಿಯಾದರೂ ಸಂಪಾದನೆ ಮಾಡಬೇಕು ಅನ್ನುವ ಒಂದು ಆಗ್ರಹಕ್ಕೆ ಒಳಗಾಗ್ತಾನೆ. ಆವಾಗ ಇಡೀ ಜಗತ್ತು ದಾರಿ ತಪ್ಪತಕ್ಕಂಥ ಅಪಾಯ ಇದೆ. ಹೀಗೆ ಬ್ರಾಹ್ಮಣರಾಗಲಿ, ಕ್ಷತ್ರಿಯರಾಗಲಿ, ವೈಶ್ಯರಾಗಲಿ ಅಥವಾ ಶೂದ್ರರಾಗಲಿ ಧರ್ಮವನ್ನು ಬಿಟ್ಟು ಧರ್ಮ ವಿರುದ್ಧವಾದ ಮಾತುಗಳನ್ನೇ ಆಡಲಿಕ್ಕೆ ಆರಂಭ ಮಾಡ್ತಾರೆ. ಯಾರು ಧರ್ಮಬಾಹಿರರಾಗಿರ್ತಕ್ಕಂಥ ವ್ಯಕ್ತಿಗಳು ಇದ್ದಾರೋ ಅಂಥವರ ಜೊತೆಗೇ ಸಂಚಾರ ಮಾಡಲಿಕ್ಕೆ, ಅಂಥವರ ಜೊತೆಗೇ ವಾಸ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಈ ರೀತಿ ಯಾವಾಗ ಆಗತ್ತೋ ಆವಾಗ ಕಲಿಕಾಲ ಅಭಿವೃದ್ಧವಾಯಿತು ಅಂತ ತಿಳ್ಕೊಳ್ಬೇಕು. ಹೀಗೆ ಕಲಿಕಾಲ ವೃದ್ಧಿ ಆಗ್ತಾ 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 ಹೋದ ಹಾಗೆ ಜನರಲ್ಲಿ ಧರ್ಮಪ್ರಜ್ಞೆ ಕಡಿಮೆ ಆಗುತ್ತೆ.
ಭಗವಂತನ ಚಿಂತನೆ ಜನರಲ್ಲಿ ಕಡಿಮೆ ಆಗುತ್ತೆ. ಈ ಎಲ್ಲ ಚಿಂತನೆಗಳನ್ನು ಮತ್ತೆ ನಾವು ಅಳವಡಿಸಿಕೊಳ್ಳುವ ಸಂದರ್ಭ ಬರಬೇಕಾದ್ರೆ ನಾವು ರಾಮದೇವರ ಪುಣ್ಯತಮವಾದ ಕಥೆಯನ್ನು ನಾವು ಕೇಳಬೇಕು. ಅದನ್ನೇ ನಾವು ರಾಮಾಯಣ ಅಂತ ಕರೆದಿದ್ದೇವೆ. ದುಸ್ವಪ್ನನಾಶನಂ ಧನ್ಯಂ ಭುಕ್ತಿ ಮುಕ್ತಿ ಫಲಪ್ರದಂ ರಾಮಚಂದ್ರ ಕಥೋಪೇತಂ ಸರ್ವಕಲ್ಯಾಣ ಸಿದ್ಧಿದಂ. ಈ ರಾಮಾಯಣ ಇದು ಯಾರು ರಾಮಾಯಣವನ್ನು ನಿತ್ಯ ಪಾರಾಯಣ ಮಾಡ್ತಾನೋ, ಅಥವಾ ಯಾರು ರಾಮಾಯಣದ ಪ್ರವಚನವನ್ನು ನಿತ್ಯ ಮಾಡ್ತಾನೋ, ಅಥವಾ ಯಾರು ರಾಮಾಯಣವನ್ನು ನಿತ್ಯ ಶ್ರವಣ ಮಾಡ್ತಾನೋ ಅವನಿಗೆ ದುಸ್ವಪ್ನದಿಂದ ಆಗತಕ್ಕಂತಹ ಏನು ಬಾಹ್ಯ ತೊಂದರೆಗಳಿದೆ ಅದು ಪರಿಹಾರ ಆಗುತ್ತೆ. ಅಥವಾ ದುಸ್ವಪ್ನದಿಂದ ಆಗತಕ್ಕಂಥ ದೇಹದ ಮೇಲಾಗತಕ್ಕಂಥ ವಿಚಿತ್ರ ಪರಿಣಾಮಗಳೇನಿದ್ದಾವೆ ಅವುಗಳು ಕೂಡ ಪರಿಹಾರ ಆಗ್ತವೆ. ಒಟ್ಟಾರೆಯಾಗಿ ದುಸ್ವಪ್ನ ಬರುವುದು ನಿಲ್ತದೆ, ಅಥವಾ ದುಸ್ವಪ್ನ ಬಂದರೂ ಅದು ಪರಿಹಾರ ಆಗುತ್ತೆ ಅನ್ನೋ ಅಂಶವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಆಮೇಲೆ ಯಾರು ಈ ರಾಮಚಂದ್ರ ಕಥೋಪೇತವಾಗಿರತಕ್ಕಂತಹ ರಾಮಾಯಣವನ್ನು ನಿತ್ಯ ಅವನು ಕೇಳುವ ಹೇಳುವ ಅಭ್ಯಾಸ ಇಟ್ಕೊಂಡಿರ್ತಾನೋ ಅವನು ಜಗತ್ತಿನಲ್ಲಿ ಕೃತಾರ್ಥನಾಗ್ತಾನೆ. ಅದಲ್ಲದೆ ಕಾಲಕಾಲಕ್ಕೆ ಬೇಕಾಗಿರತಕ್ಕಂತಹ ಏನು ಭುಕ್ತಿ ಅಂದರೆ ಆಹಾರದ ಸೌಕರ್ಯ, ಇದನ್ನು ಯೋಗ್ಯ ರೀತಿಯಲ್ಲಿ ಅವನು ಪಡೀತಾನೆ. ಈ ಶರೀರದ ಕೆಲಸ ಆದ ನಂತರ ಶರೀರವನ್ನು ಒಂದಲ್ಲ ಒಂದು ದಿನ ಎಲ್ಲರೂ ಬಿಡಬೇಕಾದ್ದೇ. ಈ ಶರೀರವನ್ನು ಬಿಟ್ಟು ಪರಲೋಕಕ್ಕೆ ಸಾಗಿದ ನಂತರ ಅವನು ಮುಕ್ತಿಯನ್ನು ಪಡೀತಾನೆ. ಹೀಗಾಗಿ ರಾಮಾಯಣದ ಅಧ್ಯಯನ, ರಾಮಾಯಣವನ್ನು ನಾವು ಅಧ್ಯಯನ ಮಾಡತಕ್ಕಂಥದ್ದು, ಅದನ್ನು ಪಾರಾಯಣ ಮಾಡುವುದು, ಶ್ರವಣ ಮಾಡುವುದು, ಅದರ ಕಥೆಯನ್ನು ಹೇಳುವುದು, ಇವೆಲ್ಲ ನಾವು ಎಲ್ಲ ರೀತಿಯ ಮಂಗಳಗಳಿಗೆ ಕಾರಣವಾಗುತ್ತೆ. ಇನ್ನು ಕೆಲವರು ಅನಿವಾರ್ಯವಾಗಿ ಜೀವನದಲ್ಲಿ ಪಾಪಗಳನ್ನು ಮಾಡ್ತಾರೆ, ಇನ್ನು ಕೆಲವರು ಗೊತ್ತಿಲ್ಲದೆಯೂ ಪಾಪಗಳನ್ನು ಮಾಡ್ತಾರೆ. ಈ ಮಾಡತಕ್ಕಂಥ ಜನರು ಮಾಡಬಹುದಾದ ಪಾಪಗಳಲ್ಲಿ ಪ್ರಧಾನವಾಗಿ 9 ರೀತಿಯಲ್ಲಿ ವಿಭಾಗ ಮಾಡ್ತಾರೆ ಪಾಪಗಳನ್ನು. ಅದರಲ್ಲಿ 5 ಮಹಾಪಾತಕಗಳು ಅಂತ ಕರೆದಿದ್ದಾರೆ. ಯಾವುದು ಅಂದರೆ ಬ್ರಹ್ಮಹತ್ಯ, ಸುರಾಪಾನ, ಸ್ವರ್ಣಸ್ಥೇಯ, ಪರದಾರಗಮನ ಮತ್ತು ಈ 4 ರೀತಿಯ ಪಾತಕಗಳನ್ನು ಮಾಡಿದವರ ಜೊತೆಗೆ ವಾಸ ಮಾಡುವುದು. ಈ 5 ಮಹಾಪಾತಕ ಅಂತ ಕರೆದಿದ್ದಾರೆ. ಅಲ್ಲಿ ಬ್ರಹ್ಮಹತ್ಯ ಅಂತ ಹೇಳಿದರೆ ಬ್ರಾಹ್ಮಣರನ್ನು ಕೊಲ್ಲುವುದು ಅಂತ ಶಾಬ್ದಿಕ ಅರ್ಥ. ಇಲ್ಲಿ ಬ್ರಾಹ್ಮಣರು ಅಂತ ಹೇಳಿದರೆ ಇಲ್ಲಿ ಜಾತಿಯನ್ನು ಹೇಳ್ತಾ ಇಲ್ಲ, ಯಾರು ಜಗತ್ತಿಗೆ ಒಳ್ಳೆಯ ಧರ್ಮವನ್ನು ಉಪದೇಶ ಮಾಡ್ತಾನೋ ಅಂಥ ವ್ಯಕ್ತಿಯನ್ನು ಬ್ರಾಹ್ಮಣ ಅಂತ ಇಲ್ಲಿ ಕರೆದಿದ್ದಾರೆ. ಅಂದರೆ ಧಾರ್ಮಿಕ ಸಂದೇಶಗಳನ್ನು ಜಗತ್ತಿಗೆ ಕೊಡತಕ್ಕಂತಹ ಅಧ್ಯಾಪಕನಾದ ಯಾವುದೇ ಗುರು ಕೂಡ ಅವನು ಇಲ್ಲಿ ಬ್ರಾಹ್ಮಣ ಅನ್ನುವ ಹೆಸರಿನಿಂದ ಅವನನ್ನು ನಾವು ಸ್ವೀಕಾರ ಮಾಡಬೇಕು. ಅಂತಹ ಬ್ರಾಹ್ಮಣರಿಗೆ ಯಾರು ಹಿಂಸೆ ಮಾಡ್ತಾರೋ, ಅಂತಹ ಬ್ರಾಹ್ಮಣರನ್ನು ಯಾರು ಕೊಲ್ತಾರೋ ಅವರಿಗೆ ಬ್ರಹ್ಮಹತ್ಯ ಅನ್ನತಕ್ಕಂತಹ ಪಾತಕ ಅಂಟಿಕೊಳ್ತದೆ.
ಆಮೇಲೆ ಸುರಾಪಾನ, ಅನಗತ್ಯವಾಗಿ ದೇವತಾರಾಧನೆಯ ನಿಟ್ಟಿನಲ್ಲಿ ಕೆಲವರಿಗೆ, ಕ್ಷತ್ರಿಯಾದಿಗಳಿಗೆ ಸುರಾಪಾನವನ್ನು ಶಾಸ್ತ್ರ ಒಪ್ಪಿಕೊಂಡಿದೆ. ಬ್ರಾಹ್ಮಣರು ಸರ್ವಥಾ ಸುರಾಪಾನ ಮಾಡಬಾರದು ಅಂತ ನಿಯಮ ಇದೆ. ಅಂಥದ್ರಲ್ಲಿ ಸುರಾಪಾನವನ್ನು ಯಾವ ಕ್ಷತ್ರಿಯ ವೈಶ್ಯಾದಿಗಳಿಗೆ ಶಾಸ್ತ್ರ ಒಪ್ಪಿಕೊಂಡಿದೆಯೋ ಅಂಥವರು ಅನಗತ್ಯವಾಗಿ ಸುರಾಪಾನ ಮಾಡಿದರೆ ಅಥವಾ ಬ್ರಾಹ್ಮಣನಾದವನು ಸುರಾಪಾನ ಮಾಡಿದರೆ ಆವಾಗ ಇದು ಮಹಾಪಾತಕ ಅಂತ ಇದನ್ನು ಕರೆದಿದ್ದಾರೆ. ಆಮೇಲೆ ಸ್ವರ್ಣಸ್ಥೇಯ, ಚಿನ್ನವನ್ನು ಅಪಹಾರ ಮಾಡುವುದು. ಅಂದರೆ ಮೊದಲಿನ ಕಾಲದಿಂದಲೂ ಕೂಡ ಅತ್ಯಂತ ಅಮೂಲ್ಯವಾದ ವಸ್ತು ಜಗತ್ತಿನಲ್ಲಿ ಚಿನ್ನ ಅಂತ ಕರೆದಿದ್ದಾರೆ. ಇಲ್ಲಿ ಚಿನ್ನ ಅಂತ ಹೇಳಿದರೆ ನಾವು ಚಿನ್ನ ಅನ್ನತಕ್ಕಂಥ ಒಂದು ಹಳದಿ ಬಣ್ಣದ ಲೋಹ ಅಂತ ಅಷ್ಟೇ ಇಟ್ಕೊಳ್ಬೇಕಾಗಿಲ್ಲ. ಯಾವುದು ಅತ್ಯಂತ ಮೂಲ್ಯವತ್ತಾಗಿದೆಯೋ, ತುಂಬ ಮೂಲ್ಯದಿಂದಲೇ ನಮಗೆ ಸಿಗುವ ಸಾಧ್ಯತೆ ಇದೆಯೋ ಅಂಥ ಎಲ್ಲವನ್ನು ನಾವು ಕೂಡ ಸ್ವರ್ಣ ಅನ್ನತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಸ್ವೀಕರಿಸಬಹುದಾಗಿದೆ. ಅಂತಹ ಸ್ವರ್ಣಸ್ಥೇಯವನ್ನು ಯಾರು ಮಾಡ್ತಾರೆ, ಅದನ್ನು ಯಾರು ಕದೀತಾನೋ ಅವನು ಕೂಡ ಮಹಾಪಾತಕಿ. ಆಮೇಲೆ ಪರದಾರಗಮನ, ಅಂದರೆ ತನ್ನದಲ್ಲದ ಸ್ತ್ರೀಯ ಬಗ್ಗೆ ಅತಿಯಾದ ವ್ಯಾಮೋಹ ಇಟ್ಟುಕೊಂಡು ಅವರಲ್ಲಿ ಕೆಟ್ಟ ದೃಷ್ಟಿಯಿಂದ ವ್ಯವಹಾರ ಮಾಡುವವನು, ಅವರ ಸಂಪರ್ಕವನ್ನು ಬಯಸುವವನು, ಅವನು ನಾಲ್ಕನೇ ರೀತಿಯ ಮಹಾಪಾತಕವುಳ್ಳವನು ಅಂತ ಅರ್ಥ. ಈ ನಾಲ್ಕು ರೀತಿಯ ಬ್ರಹ್ಮಹತ್ಯ, ಸುರಾಪಾನ, ಸ್ವರ್ಣಸ್ಥೇಯ ಮತ್ತು ಪರದಾರಗಮನ ಅನ್ನತಕ್ಕಂಥ ನಾಲ್ಕು ರೀತಿಯ ಪಾತಕಗಳನ್ನು ಮಾಡುವವರ ಜೊತೆಗೆ ಅವರು ಇಂತಹ ಪಾತಕಗಳನ್ನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ದು ಅವರ ಜೊತೆಗೆ ಸಹವಾಸದಲ್ಲಿರುವವನು ಕೂಡ ಅವನು ಮಹಾಪಾತಕಿ ಅಂತ ಶಾಸ್ತ್ರಕಾರರು ಕರೆದಿದ್ದಾರೆ. ಇಂತಹ ಮಹಾಪಾತಕಗಳಿಂದ ಕೂಡಿದ್ರೂ ಕೂಡ ಅಥವಾ ಬೇರೆ ಬೇರೆ ರೀತಿಯ ಸಂಕಲೀಕರಣ, ಮಲಿನೀಕರಣ, ಉಪಪಾತಕಗಳು, ಹೀಗೆ ಬೇರೆ ಬೇರೆ ರೀತಿಯ 9 ರೀತಿಯ ಪಾತಕಗಳನ್ನು ಹೇಳಿದ್ದಾರೆ. ಈ ಎಲ್ಲ ಪಾಪಗಳಿಂದ ಒಬ್ಬ ವ್ಯಕ್ತಿ ಕೂಡಿದ್ರೂ ಕೂಡ ಅವನು ಈ ವಾಲ್ಮೀಕಿ ಋಷಿ ಪ್ರಣೀತವಾಗಿರತಕ್ಕಂಥ ದಿವ್ಯವಾದ ರಾಮಾಯಣ ಕಾವ್ಯವನ್ನು ಶ್ರವಣ ಮಾಡಿದರೆ ಅಥವಾ ಅದನ್ನು ಪಾರಾಯಣ ಮಾಡಿದರೆ ಅವನು ಶುದ್ಧನಾಗ್ತಾನೆ. ಈ ರಾಮಾಯಣದಲ್ಲಿ ಪ್ರವೃತ್ತಿ ಯಾರಿಗೆ ಬರ್ತದೆ ಅಂತ ಹೇಳ್ತಾರೆ. ಯಾರು ಏತತ್ಪೂರ್ವದಲ್ಲಿ ಮಾಡಿರತಕ್ಕಂತಹ, ಅಂದರೆ ಇದಕ್ಕಿಂತ ಮುಂಚೆ ತಾವು ಮಾಡಿದ ಪಾಪಗಳನ್ನು ಕಳ್ಕೊಳ್ತಾರೋ ಅಥವಾ ಯಾರು ಆ ಪಾಪಗಳಿಂದ ಮುಕ್ತಿ ಪಡಿಬೇಕು ಅನ್ನತಕ್ಕಂತಹ ನಿಟ್ಟಿನಲ್ಲಿ ಪ್ರಯತ್ನಪಟ್ಟು ವ್ರತಾದಿಗಳನ್ನು ಮಾಡ್ತಾರೋ ಅಂಥವರಿಗೆ ಮಾತ್ರ ರಾಮಾಯಣದಲ್ಲಿ ಪ್ರೀತಿ ಬರಲಿಕ್ಕೆ ಸಾಧ್ಯ. ಅದಲ್ಲದೆ ಇದ್ದರೆ ರಾಮಾಯಣ ಅನ್ನತಕ್ಕಂಥ ಒಂದು ಪರಿಶುದ್ಧವಾದ ರಾಮದೇವರ ಚರಿತ್ರೆಯನ್ನು ಹೇಳುವ ಸನಾತನ ಜೀವನ ಮೌಲ್ಯವನ್ನು ತಿಳಿಸ್ತಕ್ಕಂತಹ ಗ್ರಂಥದಲ್ಲಿ ಬುದ್ಧಿಯನ್ನು ತೋರಿಸದೆ ಯಾವುದೋ ಲೌಕಿಕವಾಗಿರತಕ್ಕಂಥ ಕಥೆ ಕಾದಂಬರಿಗಳಲ್ಲಿ ಮನುಷ್ಯ ಕಾಲ ಕಳೀತಾನೆ. ಹಾಗಾಗಿ ರಾಮಾಯಣದಲ್ಲಿ ಆಸಕ್ತಿ ಬರಬೇಕಾದರೂ ಅವನು ಪಾಪವನ್ನು ಕಳ್ಕೊಂಡು ಪುಣ್ಯತಮವಾಗಿರಬೇಕು ಅನ್ನತಕ್ಕಂಥ ಅಂಶವನ್ನು ಕೂಡ ಸ್ಕಾಂದ ಪುರಾಣ ಹೇಳಿದೆ. ಹೀಗೆ ರಾಮದೇವರ ಚರಿತ್ರೆಯನ್ನು ತಿಳಿಸ್ತಕ್ಕಂಥ ಅತ್ಯಂತ ಮಂಗಲಮಯವಾಗಿರತಕ್ಕಂಥ ಈ ವಾಲ್ಮೀಕಿ ರಚಿತವಾದ ರಾಮಾಯಣವನ್ನು ಯಾರು ನಿತ್ಯವೂ ಸ್ವಲ್ಪ ಹೊತ್ತಾದರೂ ಪಾರಾಯಣ ಮಾಡ್ತಾನೋ ಅಥವಾ ಸ್ವಲ್ಪ ಹೊತ್ತಾದರೂ ಕೇಳ್ತಾನೋ ಅಂಥವನು ಇಲ್ಲಿ ಅಂದರೆ ಈ ಲೋಕದಲ್ಲಿ ಅವನು ಜೀವಿತ ಕಾಲದಲ್ಲಿ ಒಳ್ಳೆಯ ರೀತಿಯ ಜೀವನವನ್ನು ನಡೆಸಲಿಕ್ಕೆ ಬೇಕಾಗಿರತಕ್ಕಂಥ ಒಂದು ಸೌಕರ್ಯವನ್ನು ಪಡೀತಾನೆ. ಪರಲೋಕದಲ್ಲಿ ಅವನು ಒಳ್ಳೆಯ ಉತ್ತಮ ಸ್ವರ್ಗಾದಿ ಲೋಕಗಳನ್ನು ಪಡೀತಾನೆ. ಜೊತೆಗೆ ತನ್ನ ಹಿಂದಿನ 10 ತಲೆಮಾರು, ನಂತರದ 10 ತಲೆಮಾರು ತನ್ನನ್ನು ಸೇರಿಸಿಕೊಂಡು ಒಟ್ಟು 21 ತಲೆಮಾರನ್ನು ಅವನು ಶುದ್ಧ ಮಾಡ್ತಾನೆ. ಅಂದರೆ ಒಬ್ಬ ವ್ಯಕ್ತಿ ತನ್ನ ಜೀವಿತ ಕಾಲದಲ್ಲಿ ಒಳ್ಳೆಯ ರೀತಿಯಲ್ಲಿ ರಾಮಾಯಣವನ್ನು ಅಭ್ಯಾಸ ಮಾಡಿದರೆ ಆವಾಗ ಇವನನ್ನು ಸೇರಿಸಿ ಒಟ್ಟು 21 ತಲೆಮಾರು ಶುದ್ಧ ಆಗತಕ್ಕಂಥ ಒಂದು ಮಹಾಪುಣ್ಯವನ್ನು ವ್ಯಕ್ತಿ ಪಡೀಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ರಾಮಾಯಣವನ್ನು ಪ್ರತಿಯೊಬ್ಬರು ಅಧ್ಯಯನ ಮಾಡಬೇಕು. ಪ್ರತಿನಿತ್ಯ ಸ್ವಲ್ಪ ಹೊತ್ತಾದರೂ ರಾಮಾಯಣದ ಚಿಂತನೆಯನ್ನು ನಡೆಸಬೇಕು. ಈ ರೀತಿಯಾಗಿ ರಾಮಾಯಣದ ಚಿಂತನೆಯನ್ನು ಯಾವ ರೀತಿ ನಡೆಸಬೇಕು ಅನ್ನತಕ್ಕಂಥ ಅಂಶಗಳನ್ನು ನಾವು ಮುಂದೆ ನೋಡಿಕೊಳ್ಳೋಣ. ಮುಂದಿನ ಸಂಚಿಕೆಗಳಲ್ಲಿ ಅದನ್ನು ನಾವು ಗಮನಿಸೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.